ಗುರೋ ರಾಘವೇಂದ್ರ, ಹರೇ ಪಾಂಡುರಂಗ.
ಹರೇ ಪಾಂಡುರಂಗ.
ಎಲ್ಲ ನಮ್ಮ ಆತ್ಮೀಯ ಪಾಂಡವಾಪುರದ ಭಜನಾ ಮಂಡಳಿಗಳು, ಯಾವುದು ಸರಸ್ವತಿ ಭಜನಾ ಮಂಡಳಿಯ ಸದಸ್ಯರಿಂದ ಇವತ್ತಿನ ದಿವಸ ಅಮೋಘವಾಗಿರ್ತಕ್ಕಂತಹ ಭಜನಾ ಕಾರ್ಯಕ್ರಮ ಇವತ್ತು ದಿವಸ ಏರ್ಪಾಟಾಗಿದೆ. ಭಾಳ ತುಂಬ ಚೆನ್ನಾಗಿ ತುಂಬ ಕಾಲಾಂತರದಿಂದ ಕೂಡ ಆಡ್ಕೊಂಡು ಬರ್ತಾನೆ ಇದ್ದಾರೆ. ಅವರಿಗೆಲ್ಲ ವಂದಿಸ್ತಾ ಹಾಗೂ ನನ್ನ ಸಮಸ್ತ ನಾಗರಿಕರು, ಸುತ್ತಮುತ್ತ ಹಳ್ಳಿಯಿಂದ ಬಂದಿರತಕ್ಕಂಥವರು, ಸುತ್ತಮುತ್ತ ಊರಿಂದ ಬಂದಿರತಕ್ಕಂತಹ ಎಲ್ಲ ಭಗವದ್ ಭಕ್ತರಿಗೆ ಶಿರಸಾಷ್ಟಾಂಗ ಪ್ರಣಾಮವನ್ನು ಮಾಡ್ತಾ, ನಾವು ನಿತ್ಯ ಇಲ್ಲಿ ಏನು ಮಾಡ್ತಾ ಇದ್ದೀವಿ ಅಂದರೆ ಜ್ಞಾನ ಸಹಿತ ಭಜನೋತ್ಸವವನ್ನು ಏರ್ಪಾಡು ಮಾಡ್ಕೊಂಡು ಬರ್ತಾ ಇದ್ದೇವೆ. ಕಳೆದ 3 ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದೇವೆ. ಈಗ ನಾವು ಈ ಕಳೆದ ಒಂದು ಭಾಗದಿಂದ ನಾವು ಮುಂದುವರ್ಸ್ಕೊಂಡು ಬರ್ತಾ ಇದ್ದೇವೆ. ಕಳೆದ ಭಾಗದಲ್ಲಿ ಹಾ ವಿಠಲ ಹರೇ ವಿಠಲ ನಿನ್ನ ಚರಣ ನೋಡಿ ಬಂದೆನ, ಹಾ ವಿಠಲ ಹರೇ ವಿಠಲ ನಿನ್ನ ಚರಣ ನೋಡಿ ಬಂದೆನ, ನಿನ್ನ ಚರಣ ಹಿಡಿಯ ಬಂದೆನ. ಪಣೆಯಲ್ಲಿ ನಾಗಾಭರಣ ಧರಿಸಿದ ಕಾರಣ, ಪಣೆಯಲ್ಲಿ ನಾಗಾಭರಣ ಧರಿಸಿದ ಕಾರಣ, ಸಹೋದರತ್ವವನ್ನು ಕೈಯ ಬಿಡೇನ, ಸಹೋದರತ್ವವನ್ನು ಕೈಯ ಬಿಡೇನ. ಪಣೆಯಲ್ಲಿ ನಾಗಾಭರಣ ಧರಿಸಿದ ಕಾರಣ ಸಹೋದರತ್ವವನ್ನು ಕೈಯ ಬಿಡೇನ. ಈ ಒಂದು ನುಡಿಯಲ್ಲಿ ನಾವು ಕಾನ್ಸಂಟ್ರೇಟ್ ಮಾಡೋಣ. ಕಳೆದ ಬಾರಿ ವಕ್ಷಸ್ಥಳದ ಚಿಹ್ನೆ ನಿಟ್ಟ ಕಾರಣ ತಿಳಿದನ, ಅದ್ರ ಬಗ್ಗೆ ಸ್ವಲ್ಪ ಜ್ಞಾನವನ್ನು ಸಂಪಾದನೆ ಮಾಡಿದ್ವಿ. ಅದರಂತೆ ಅದರ ಮುಂದಿನ ಭಾಗ, ಮುಂದಿನ ಪದ್ಯ, ಅದರ ಸ್ಟ್ಯಾಂಜಗಳಿದೆ. ಆ ಮುಂದಿನ ಪದ್ಯದಲ್ಲಿ ಪಣೆಯಲ್ಲಿ ನಾಗಾಭರಣ ಧರಿಸಿದ ಕಾರಣ, ನಮ್ಮ ವಿಠಲ ಹಣೆಯಲ್ಲಿ ನಾಗಾಭರಣವನ್ನು ಧರಿಸಿದ್ದಾನಂತೆ. ಇವತ್ತು ದಿವಸ ಬಿಡಲಿ, ಇವತ್ತು ಶ್ರೀನಿವಾಸ ಸಾಕ್ಷಾತ್ತಾಗಿ ಶ್ರೀನಿವಾಸನು ನಾನೇ, ಪಾಂಡುರಂಗನೂ ನಾನೇ. ಪಾಂಡುರಂಗ ಹೇಳ್ಕೊಂಡ ನನ್ನ ಅಣ್ಣ ಶ್ರೀನಿವಾಸ ಅಂತ, ಸರಿನಾ? ನೋಡಿ.